ಏ ಹಂಗಂದ್ರೆ ನಾವು ಸುಮ್ಮ ಅಲ್ಲೇ ತಾ ಗುರ್ತಾಯಿ ಮನೆಗೆ ತಂದ್ರ ತಾಳಿನ.
ತರೋರ ಹೋಗಿ.
ಅವ್ರು ತಂದು ಕೊಡ್ತಾರೆ ಯಾರ?
ಹಾಂ, ಹಂಗೆ ಹೇಳ್ರಿ ನಾ.
ನಿರ್ಮಾ ಪ್ಯಾಕೆಟ್ ಸಾಬೂನ್ ಐತಲ್ರಿ.
ಅಲ್ಲಿ ಒಂದು
ಎದಕ್ಕೆ?
ಶಬ್ಬೀರ್ನ.
ಅಲ್ಲಿ
ಏ ನಮ್ದ ಅದು.
ಇಟ್ಟು ಬಿಡ್ಬೆ ಮತ್ತೆ.
ಅಲ್ಲಿ ಅಲ್ರಿ, ಎಲ್ಲಿ ಇಟ್ಟಾರ?
ನಮ್ದ ಆಳ.
ಹೌದ್ರಾ?
ಹ್ಞೂ.
ನಾ ಕೇಳಿ ತರ್ಬೇಕಂತ.
ಏ ಅವರು ಅಲ್ಲ, ನಮ್ಮ ಅವ್ರು.
ಅವರು ಜೋಗ ಜೋಗ ಬಂದಿದ್ದಲ್ರಿ.
ಅವ್ರು ಓದಿಟ್ಟಾರ.
ಅಲ್ಲಿ ಹೋ ಅಯ್ಯೋ, ಇನ್ನು ಎರಡು ಪ್ಯಾಕೆಟ್ ಇಟ್ಕೊಂಡು ಹೊಂಟಿದ್ದಳ್ರಿ ಆಕೆ.
ಹ್ಞೂ.
ಎರಡು ಯಾಕೆ ಹೋಯ್ತವ, ಒಂದು ಇಲ್ಲೇ ಇಟ್ಟು ಹೋಗು, ಒಂದ ಒಯ್ ಅಂದ್ರಿ.
ಅಲ್ಲೇ ಓದಿಟ್ಟಾಳನ.
ಅಲ್ಲಿ ಒಯ್ದಾರ ತಂದಾರ ಇರ್ಬೇಕಿಲ್ಲ, ನಾ ಶಬ್ಬೀರ್ನ
ಹಾಂ, ಅಲ್ಲೇ ಓದಿಟ್ಕೊಂಡವ್ರಿ.
ಹಾಂ.
ಮಾಡಿ.
ಒಂದು ಇಲ್ಲೇ ಇಟ್ಟಿಟ್ಕೊಂಡ್ರೆ ಒಂದು
ಈಗ ಇವ್
ಸಾಕಲ್ರಿ. ಒಳಗೆ ತುಂಬಿದ್ರಲ್ಲ.
ಬರ್ರಿ, ನಮಸ್ಕಾರ ಎಲ್ಲರೂ. ಹೆಂಗದ್ರಿ?
ಏನು ಮತ್ತೇನು ಮಾಡೋದಿದು?
ಮಧ್ಯಾಹ್ನ ಹೇಳಾಕತ್ತಿದ್ವಲ್ರಿ, ಸಾಯಂಕಾಲ ಚೊಂಗೆ ಮಾಡ್ಬೇಕಂತ ನಮ್ಮ ರೇಣುಕಾ ಹೇಳಾಕತ್ತಿದ್ಲು.
ಸಾಕು ಸಾಕು.
ಹ್ಞೂ, ಅದಕ್ಕೆ ಚೊಂಗೆ ಮಾಡ್ಬೇಕಂತ ಎಲ್ಲ ರೆಡಿ ಮಾಡ್ಕೊಂಡಿವಿ, ಮಾಡಾಕತ್ತೀನಿ, ಮಾಡಬೇಕು. ಹ್ಞೂ, ಸಾಯಂಕಾಲ ಈಗ ಎಷ್ಟು ಗಂಟೆಗೆ ಈಗ? ಏಳು ಗಂಟೆಗೆ. ಹ್ಞೂ, ಏಳು ಗಂಟೆಗೆ ಐತ್ರಿ ಈಗ.
ಚಾ ಮಾಡ್ಕೊಲ್ರಿ ಇನ್ನಟ್ಟು.
ಏ ಬೇಡ, ಈಗ ಹಾಲು ಅದಾವಂದ್ರೆ ಮಾಡ್ರಿ, ನನಗೊಂದು ನಿನಗೊಂದು ಕಪ್.
ಹ್ಞೂ, ಸಾಯಂಕಾಲ ಹೇಳಿದ್ವಲ್ವ ಚೊಂಗೆ ಮಾಡ್ಬೇಕಂತ ಹೇಳಿ.
ಹಾಲು ಖಾಲಿ ಖರೀದಿ ಮಾಡ್ಬೇಕು ನೋಡಿ.
ನಮ್ಮ ರೇಣಮ್ಗೆ ಬೆಂಕಿ ಹತ್ಯಾವ, ಆಕಿ ಬೆಂಕಿ ತೀರಿಸ್ಬೇಕಾಗ್ಯದ.
ಹಾಂ, ಮಾಡ್ರಿ, ನಾ ಇಬ್ಬರು ಕುಡೀರಿ.
ಅದ್ರ ಸಲುವಾಗಿ ಚೊಂಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡೇನಿ ನೋಡ್ರಿ ಇವಾಗ. ಇನ್ನೇನು ನಮ್ಮ ರೇಣಮ್ಮ ಮಾಡ್ತಾಳೆ, ನಾ ಮಾಡೋದಕ್ಕೆ ಗೊತ್ತಿಲ್ಲ, ಒಟ್ಟು ರೆಡಿ ಮಾಡಿದ್ದೀನಿ ಎಲ್ಲ. ಅದಕ್ಕೆ
ನಿಮ್ಮನ್ನ ಹಚ್ತೀನಿ.
ಅದಕ್ಕೆಲ್ಲ ಮಾಡ್ತೀನಿ ಬಿಡಿ, ಇನ್ ದೊಡ್ಡದು ಎಲ್ಲ ರೆಡಿ ಮಾಡಿನಂತ ಮಾಡೋದೇನು ದೊಡ್ಡದ.
ಆಚೆ ಕಡೆದ್ದು ಏನದು? ಆ ಪ್ಲೇಟ್ನಂದು ಏನ್ರದು?
ಅವು ಇವ್ರಿ ಕಸಕಾಸಿ ರೀ ಇದು.
ಹ್ಞೂ, ಬರ್ರಿಪ್ಪ ತೋರಿಸ್ತೀನಿ
ಹಂಗೆ
ಇವಾಗ ಗಾಡ್ಯಾಗ ಕುಂತೀವಲ್ಲ, ಇದು ಮಾಡಿಯಲ್ಲ.
ಬರ್ರಿ. ಇವಾಗ ಎಲ್ಲ ಅಂದರೆ ಚೊಂಗೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡೇನಿ ನೋಡ್ರಿ.
ಅವ್ರ ಈ ಕಡೆ ಬರೋದಿಲ್ಲ ರೀ, ಅವ್ರು ಅಜ್ಜಾರು ಕಾರ್ ಗಿಡ
ಇದು ಸಕ್ರೆ, ಇದು ಇದು
ಎಲ್ಲಿ ಹೋದಾಗ
ಕರ್ಕೊಂಬಂದ್ರ.
ಸಕ್ರೆ ಮಿಕ್ಸರ್ಗೆ ಹಾಕಿಟ್ಟು ಬೆಲ್ಲನೂ ಐತ್ರಿ, ಹತ್ತು ಕೆ ಜಿ ಬೆಲ್ಲ ಐತೆ.
ನೋಡೀನಿ, ಎಲ್ಲಿ ಐತಿ ಯಾರು ನೋಡಿದೆ.
ಅದನ್ನೆಲ್ಲಿ ಒಡ್ಕೋದು ಅಂಥೇಳಿ ಬ್ಯಾಡ ಅಂಥೇಳಿ ಸಕ್ರೆ ಮಿಕ್ಸರ್ಗೆ ಹಾಕಿಟ್ಟಿದ್ದೆ. ಇದು ಪುಟಾಣಿ ಹಿಟ್ಟು, ಇದು ಸ ಒಣಕೊಬ್ಬರಿ ಹಿಟ್ಟು,
ಇದು ಹಸಿರು ಕಲರ್ದು.
ಬೆಳ್ಳಿದನ್ರಿ ಮೂರ್ತಿ.
ಹಾಂ, ಫುಲ್
ಇದು ಗಸಗಸೆ ನೋಡ್ರಿ, ಗಸಗಸೆ ಹುರಿದು ಇಟ್ಕೊಂಡೀನಿ.
ಎದ್ರಾಗ ನೋಡೀನಿ.
ಇದು ಅಪ್ಪಾಜಿ ತುಪ್ಪ ತಂದಿಟ್ಟು ತುಪ್ಪ ತೊಗೊಂಬಂದಾರ ನೋಡ್ರಿ, ಒಂದು ಕೆ ಜಿ ಇದೈತ್ರಿ ಇದು. G R B G R B ತುಪ್ಪ ತಂದಾರ. ಮತ್ತು ಇಲ್ಲಿ ಗೋಧಿ ಹಿಟ್ಟು ನಾದಿಟ್ಟೈತೆ ನೋಡ್ರಿ ಇಲ್ಲಿ. ಇದೆಷ್ಟು ಅಂದ್ರೆ ನಾಳೆಗೆ ನಾವು ಊರಿಗೆ ಹೋಕ್ಕೀವ್ರಿ, ಅದಕ್ಕೆ ಮಾಡಿಟ್ರೆ ಅಪ್ಪಾಜಿ ಅವ್ರು ತಿಂತಾರಲ್ವ, ಯಾರು ಅಡುಗೆ ಮಾಡೋರಿಲ್ಲ, ಅದ್ರ ಸಲುವಾಗಿ ಮಾಡಿಡ್ಬೇಕಂತ ಹೇಳಿ ಮಾಡಿಟ್ಟು ಇಡ್ತೀವಿ.
ಹಾಂ, ಇದು.
ನಾಳೆಗೆ ಊರಿಗೆ ಊರಿಗೆ ಹೋಗೋದಾಕತ್ತೇನೋ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಇದೆಲ್ಲನೂ ಕೂಡಿಸ್ಕೊತೀನಿ ರೀ ಇವಾಗ. ಕೂಡಿಸ್ಕೊಂಡು ಚೊಂಗೆ ಮಾಡಬೇಕು. ಕರೆಕ್ಟಾಗಿ ಚೊಂಗೆಯನ್ನು ತೋರ್ಸೋಕ್ಕೆ ಆಗೋದಿಲ್ಲ. ನಿಮಗೆ ಬೇಕು ಅಂತಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಕರೆಕ್ಟಾಗಿ ಡೀಟೇಲಾಗಿ ಹೆಂಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ, ಡೀಟೇಲಾಗಿ ತೋರಿಸಿಲ್ಲ.
ಇವಾಗ ಸಾಯಂಕಾಲ ಏಳು ಗಂಟೆ ಆಗ್ಯದ. ಎಲ್ಲರಿಗೂ ಸಾಯಂಕಾಲದ ಶುಭೋದಯ.
ಗಾಡ್ಯಾಗ ಬರುವಾಗ
ಅದ್ರ ಕಡೆ ಭಾರಿ ಕುಂದರ್ಸಿರಿ.
ಆಕಿ ಅದಾಳ ನೋಡ್ರಿ ಆಕಿ. ದನ ಕಾಯಂತ್ರಿ ನೋಡಿ.
ಏನೂ ಇಲ್ಲ ಇಲ್ಲ.
ಅಷ್ಟೇ ರೀ ಅದು.
ಸ್ವಲ್ಪ ಸ್ವಲ್ಪ
ಅದು ಶಾರ್ಟ್ ವಿಡಿಯೋ ರೀ ಅಪ್ಪಾಜಿ.
ಹಾಕ್ರಿ ಹಾಕ್ರಿ.
ಈಕಿ ತಲೆ ಕೆಟ್ಟತ್ರಿ ಅಜ್ಜರಿ, ತಲೆ ಕೆಟ್ಟತ್ರಿ ಈಕಿ.
ಹಾಂ,
ತಲೆ ಕೆಟ್ಟಿಲ್ಲ ಇದು.
ಅಮ್ಮ ಅನ್ನ ಓದಿದ್ರಿ ಇದು ತಾತಂದ
ಹಾಂ ಹ್ಞೂ
ಏನು ಓದಿದ್ದೆ?
ಗಂಗಾಳ ಇದ್ದಿನ್ರಿ.
ಎದಕ್ಕ
ಊಟಕ್ಕೆ.
ಊಟಕ್ಕೆ ಗಂಗಾಳ ಓದಿದ್ಯಾ?
ಹ್ಞೂ.
ಹ್ಞೂ
ನೀನು ಒಬ್ಬಾಕಿತ್ತಿಂದೇನು?
ನಾನು ಒಬ್ಬಾಕಿ ತಿಂದಿದ್ದೀನಿ.
ಇದ್ರಾಗ ಐತಿ.
ಇಲ್ಲೊಂದು ತೂತು ಹಾಕ್ತಿದ್ರೆ ಬರೋಬ್ಬರಿ. ಬರಲ್ಲ ಈಗ.
ಬರ್ರಿ ಯಜಮಾನ.
ಇಲ್ರಿ ಅಮ್ಮಾರ, ನಮ್ಮರಿ.
ಮಾತಾಡಲ್ಲ ನೋಡ್ರಿ, ಅವ್ನು ಕೂಡ ಫೀ ಬಿಟ್ಟಾನ.
ಬಾಕ್ಸ್ ನೋಡಿ.
ಅವ್ ಭಾಳ ಇದ್ರಿ, ಸೇಮ್ ಹೆಣ್ಮಕ್ಳ ಗತೆ.
ಹೌದಾ?
ಪುಟ್ಟಿ ಆ ಪರತ್ ತಗೋ ಹೇಳ್ತೀನಿ. ಪರತ್ ಕೊಡು, ಪರತ್ ಕೊಡು, ಪರತ್ ಕೊಡು.
ಇಲ್ಲ ಐತ್ರಿ.
ಅದಕ್ಕೊಂದು ಇಲ್ಲಿ ಸಣ್ಣದೊಂದು ತೂತು ಹಾಕಿಬಿಟ್ರೆ ಬರೋಬ್ಬರಿ ಆಕತಿ. ಹೇಳಿ ಹೇಳ್ತೀನಿ. ಅದ್ರಾಗ
ಸಾಕ್ರಿ, ಸಾಕು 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 ಸಾಕ್ರಿ. ತುಂಬ್ತ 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 ಬದನ್ ಸವ್ರ. ಹ್ಞೂ
ಬಜ್ಜಿ ಮಾಡಿ ಅದನ್ನ ಮಾಡಿ ಎಣ್ಣೆ ಖಾಲಿ ಮಾಡಿದ್ರು ಒಂದು ನಾಲ್ಕು ಕೆ ಜಿ ಎಣ್ಣೆ ಖಾಲಿ ಮಾಡಿದ್ರು.
ನಾಲ್ಕು ಕೆ ಜಿ ಹಿಡಿತೈತೇನ ಅದು? ಅದನ್ನ ಅರ್ಧ ತೆಗ್ದಾರ.
ಏನು ಏನು ಎರಡು ಕಿಲೋ ಹಿಡಿತೈತಿ.
ನೋಡ್ರಿ, ಇವಾಗ ಸಾಯಂಕಾಲ ಏಳು ಗಂಟೆ ಆಗ್ಯದ. ಚೊಂಗೆ ಮಾಡಬೇಕು. ಬರೀ ಚೊಂಗೆ ಮಾಡೋಣಂತ. ನೀವೆಲ್ಲ ಹೆಂಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇಲ್ಲಿ ನನಗೆ ಹೆಂಗೆ ಬರ್ತದೋ ಹಂಗೆ ಮಾಡ್ತೀವಿ, ಇಬ್ಬರು ಸೇರಿ ಮಾಡ್ತೀವಿ ರೀ. ಯಾಕೋ ನಮ್ಮ ನಮ್ಗೆ ಚೊಂಗೆ ತಿನ್ಬೇಕಂತ ಆಸೆ ಆಗ್ಯದ, ಅದರಂತೆ ಚೊಂಗೆ ಮಾಡ್ತೀವಿ. ಬರ್ರಿ, ಡೀಟೇಲಾಗಿ ಏನು ತೋರಿಸಲ್ಲ, ಸಂಕ್ಷಿಪ್ತವಾಗಿ ತೋರಿಸ್ತೀನಿ. ಡೀಟೇಲಾಗಿ ಬೇಕಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ, ಮತ್ತೊಮ್ಮೆ ಡೀಟೇಲಾಗಿ ತೋರಿಸ್ತೀನಿ. ನೋಡ್ರಿ, ಇವಾಗ ಸಾಯಂಕಾಲ ಊಟಕ್ಕೆ ಚೊಂಗೆ ಮತ್ತು ಪಲಾವ್ ಮಾಡ್ಬೇಕಂತ ಅಂದ್ಕೊಂಡಿವಿ. ಇಲ್ಲಿ ಕಮಲವ್ವ ಅಂಥೇಳಿ, ಕಮಲಮ್ಮ ಅಂಥೇಳಿ ಒಬ್ರು ಅಜ್ಜಿ ಬಂದಾರ ನೋಡ್ರಿ. ಇವ್ರು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿ ಕೊಡಾಕತ್ತಾರ. ನಾ ಹೆಚ್ಚು ತಿಂತಾರೆ ಅಮ್ಮಾರ, ನಾನು ಕೊಟ್ಟಿದ್ದೀನಿ. ಇಲ್ಲೆಲ್ಲ ಚೊಂಗೆಗೆ ರೆಡಿ ಮಾಡಿ ಇಟ್ಕೊಂಡೀನಿ, ಹಿಟ್ಟು ನಾದೀನಿ, ಎಲ್ಲ ಪ್ರತಿಯೊಂದು ತೋರಿಸಿದ್ದೀನಿ. ಇವಾಗ ರೆಡಿ ಆಗ್ಯದ. ಇನ್ನೇನಪ್ಪ ಇಬ್ಬರು ಸೇರಿ ಮಾಡಬಹುದು. ಈ ಅಜ್ಜಿನೂ ಕೂಡ ಕೈಗೊಡ್ತಾಳೆ. ಬರ್ರಿ, ಸಂಜೆ ರೂಟೀನ್ ಹೆಂಗೆ ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತನೋ please share, like, comment, subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ರಿ ವಿಡಿಯೋವನ್ನು ನೋಡೋಣ ಹೆಂಗೆ ಬರುತ್ತೆ ಅನ್ನೋದನ್ನು. ಯಾರೂ ನಮ್ಮ ಅಪ್ಪಾಜಿ ಅಡುಗೆ ಮನೆ ನೋಡಿ ನಗಬೇಡಿ, ಯಾಕಂದರೆ ತಗಡಿದೆ.
ಎಲ್ಲ ಏರ್ ಏರ್ ಕಟ್ಕೊಂಡು ಕೂತು ಬಿಟ್ಟ ನೀವು ಒಟ್ಟು ನಮ್ಮ ತಲೆ ಹಿಡಿಸ್ಬಿಟ್ಟಾಳ. ಹ್ಞೂ, ಏನು ಅಯ್ಯಪ್ಪ.
ಇಲ್ಲ ಅಮ್ಮ, ಇರ್ಲಿ.
ಈಗ ನೋಡಿ, ನಾವು ಒಂದು ಇಟ್ಟು ಮಾಡ್ಲಿಕ್ಕೆ ಬ್ಯಾಡ ಅನ್ನೋದಿಲ್ಲ. ಆ ಡ್ಯಾನ್ಸ್ ಮಾಡೋ ಸುಮ್ಮ ಅವ್ರಕಿನ್ನ ಡಬಲ್ ಅದಿ ನಾವು ಈಗ ಮೊದ್ಲನ್ನದು. ಅವ್ರು ಬೇಷ್ ಇನ್ನೂ ಒಂದು ಲೆಕ್ಕಕ್ಕೆ.
ಹ್ಞೂ, ಒಯ್ದಾಡಕೈತಿ ನೋಡಜ್ಜಿ.
ಸಕ್ಕರೆ ಕರ್ಗೈತನಮ್ಮ?
ಹ್ಞೂ.
ಎತ್ತರಮ್ಮ ಒಂದ್ ಸ್ವಲ್ಪ ಮ್ಯಾಕ. ಹ್ಞೂ, ಆಗೈತೆ ಅದು. ಹ್ಞೂ, ತೆಗೆದ್ಬಿಡ್ರಮ್ಮ ಪಕ್ಕಡ್ಲೆ ಅದು. ಕೈ ಕೈ ಸುಟ್ಕೊಂಡ್ರಿ. ಅಲ್ಲೇ ಇಡ್ರಿ, ಅಲ್ಲೇ ಇಡ್ರಮ್ಮ, ಅಲ್ಲೇ ಇಡ್ರಿ.
ಅಮ್ಮ ನಾನು ಬೈತ್ರಿ ಮತ್ತೆ.
ನಾಳೆ ಶಿಸ್ತು ತಗೊಂಡು ಬುಟ್ಟಿಗೆ ಬಂದು ಕೊಟ್ರು ಅವ್ರಿಗೆ.
ಯಾಕ್ರಿ ನಿಂದ ಯಾಕೆ ಇಲ್ಲ,
ಅಯ್ಯೋ
ಅದನ್ನ
ನಿಂದ ಯಾಕೆ ಆಕಿನ ಆಕಿ ಹಂಗೆ ಮಾಡಾಕತ್ತಾಳ ನನಗ್ರಿ.
ಅದನ್ನ ಮಾಡ ಇದನ್ನ ಮಾಡ ಅಂತಾರಲ್ಲ.
ಏ ಅದೇನು ಬಿ ಅದು ಡ್ಯಾನ್ಸ್ ಮಾಡೋರು ಸಿ ಎಮ್ ಕೂ ತೆಗೆದು ಬಿಡ್ತಾಳ ನೋಡು. ಧಾರವಾಡ ಅಜ್ಜಿಗೆ ಹೇಳ್ತೀನಿ ತಡಿ.
ಹೇಳ
ಯವ್ವ ಹಿಂಗಾಗೆ ಬೇಸ್ಕೊಂತಾಳೆ ಯವ್ವ ಆಕಿ, ಹಿಂಗಾಗೆ ಬೇಸ್ಕೊಂಡಾಳೆ ಯವ್ವ, ಅದ್ರ ಅದ್ರ ಸಂಬಂಧ ಬೇಸ್ಕೊಳಕತ್ತ.
ಬೇಲೆ ಬೈಯಾರ ನಮ್ಗೇನು ಕೊಟ್ಟು ನಡ್ಸಂಗಿಲ್ಲ.
ಹಾ ಹೌದ್ರಿ, ಕರೆಕ್ಟ್.
ಹೌದಾ?
ತಾನು ಎಲ್ಲ ನೀಟಾಗಿ ಚಂದ ಕುಂತಿರ್ತಾಳ,
ಅದು ನೋಡಿ.
ಹಂಗತ್ತಾರ ಹೆಂಗತ್ತ
ಆಗ ಮಾಡ್ಕೊಂತಾಳ.
ಹ್ಮ್
ನಮ್ದು ಅತ್ತಾಗಿರ್ತೈತೆ, ಅತ್ತಾಗ ಬಿಟ್ಬಿಡ್ತಾಳ.
ಇರ್ಲಿ ತಗೋರಿ, ಇರ್ಲ್ರಿ.
ಹಂಗೆ
ಅಡ್ಗೆ ಮಾಡೋದು ಮತ್ತೆ ಹೆಂಗ್ ಬೇಕಂತ ಕುಂದ್ರದ್ರಿ.
ಎಲ್ಲಿ ಬಂದಾಗೈತೆ ನಾನು ಚಾಲು ಆಗೈತೆ, ಕಾಣೋದೇ ಇಲ್ಲ ಅದು.
ಹೊಳ್ಳಿ ಇದು ಏನ
ಯವ್ವ ಹೆಂಗ್ ಕೂತಾರ ನೋಡಿ ಅಡ್ಗೆ ಮಾಡಕತ್ತಾರ.
ಅಡ್ಗೆ ಮಾಡಕ್ಕಲ್ಲ. ನಾನು ನೀವು ಅಷ್ಟು ಸೀರೆ ಇಲ್ಲಿದೆ ಇಲ್ಲಿ ಮಟ್ಟ ಏರ್ಗಟ್ಕೊಂಡು ಇದನ್ನ ಅಷ್ಟು ನಡಿ ಸುತ್ಕೊಂಡು ಸುತ್ಕೊಂಡಾಗ ಬೇ ಅದನ್ನ ಬಿಟ್ಬಿಟ್ಟಾಳ.
ಹ್ಞೂ ಮಾತಾಡ್ಬೇಡ.
ಒಟ್ರು ನೋಡ್ಯಾರ, ಒಟ್ರು ಬೈಯಾಕತ್ತಾರ.
ಏನ್ ಮಾತ್ರಿ
ಇಂಥದ್ದು ಐಕಿ ಪದ್ಧತಿ.
ಹ್ಞೂ ನಂದು ಹಂಗೆ
ನಿಂದ ಹಂಗ ಇರಲ್ಲಕ್ಕ, ನಾನು ಬೈತಾರ.
ಕೊಟ್ಟು ನಡ್ಸ್ತಾರೆ ಹೇಳ ನಿನಗೆ.
ನಿನಗೆ
ಹೇಳ
ಆದ್ರೆ ನಿನಗೆ ಬಂದ ತನಗೇನು?
ನಾ ಕೊಡ್ತೀನಿ ಅರ್ಧ
ಹ್ಞೂ ಕೊಡ್ತಿ.
ಅರ್ಧ ಕೊಡ್ತೀನಿ ಬೇಸ್ಕೊಳ ಸಿದ್ದಾಗ. ಫಸ್ಟ್ನೇ ಪಗಾರ ಬಂದ್ರೆ ನಿನಗೆ ಅರ್ಧ.
ಹಾಂ ನಿಂತು ಬಿಟ್ಟಾಳ ತಯಾರಾಗಿ ಓಲಕ್ಕಿ. ಎಲ್ಲೆಲ್ಲಿ ಏನೇನು ಮಾಡ್ಬೇಕು, ಎಲ್ಲೆಲ್ಲಿ ಏನೇನು ಮಾಡ್ತಾಳ ಮಾಲಕ್ಕಿ. ದೆವ್ವ ನಮ್ಗೆ ದೆವ್ವ ದೆವ್ವ ಇದ್ದಂಗೆ ಐತದು. ಆ ದೇವ್ರ ಕೂಡ ಗುದ್ದಾಡಿ ಗುದ್ದಾಡಿ ನಮ್ಗೆ ಸಾಕಾಗೈತಿ.
ಅಮ್ಮ. ಅರ್ಬಿತಾರ ಪಕಡ್ತಾರಮ್ಮ.
ಅದು ಆರ್ಬೇಕವ ಮತ್ತು ಬಡಗ್ನ ಹಂಗ ಕೈ ಇಟ್ಟೆ ಅಂದ್ರೆ ನಿಂಗೆ ಕೈ.
ಅದ ಅದಕ್ಕ ನೋಡಾಕ್ತೀನಿ ಕೈಲಿ ಹಾಕಿಡ್ರಿ.
ಆ ಇದನ್ನ ತಗೋರವ ಸಣ್ಣದು ಗ್ಯಾರಿ ಸೌಟ್ ಅಂತದ.
ಐತೆ ಅರ್ಥ ಅಮ್ಮ, ಇದು ಚಮಚ ಐತೆ. ನೀವು ಎಲ್ಲಿಟ್ರೆ ಮತ್ತೆ ರೀ? ಅಲ್ಲೇ ಐತೆ ನೋಡು ಮತ್ತ.
ಆ ಚಮಚಲಿ ಏಟ್ ಆಕತ್ತದ.
ಮತ್ತೆ ಯಾವ ತೊಗೊಳ್ರಮ್ಮ?
ಈ ಗುಂಡನ್ ಚಮಚ ಇತ್ತಲ್ಲ, ಪಲ್ಯ ಹಾಕುದು ಎಲ್ಲಿ ಇಟ್ನಿ? ಎಲ್ಲ ಚಮಚ ತೆಗೆದಿಟ್ಟಾಳಿಕಿ.
ಅವು ಚಮಚ ಸಂತಕಕ್ಕೆ ಹೋಗದಾರಮ್ಮ.
ಯಾವ ಸಂದಕದು?
ಏನು ಚೀಲದಾಗ ಹೋದಾರ?
ಇಟ್ಟ ಚಮಚ ಗುಂಡನ್ ಚಮಚ ಇತ್ತು ಅಂಥದ್ದು
ಆ ಪಲ್ಯ
ಏ ಇದ್ರಾಗ ಐತಿ ನೋಡ ಗುಲಾಬ್ ಜಾಮ್ನ್ಯಾಗ.
ಗಾವಕ್ಕಿತ್ತದ ಅಂಥದ್ದು ಇನ್ನೊಂದು ಎರಡು ಎರಡು
ಹಾ ಎರಡು ಅದ್ರಾಗ ಇದ್ರಾಗ ಉಪ್ಪಿನಕಾಯಾಗ ಒಂದೈತಿ.
ಇರ್ತಾರ್ರಿ.
ಆ ಕಡೆಗಿದ್ದಿದ್ದು.
ಗುಲಾಬ್ ಜಾಮೂನ್ ಡಬ್ಬ ಎಲ್ಲೈತಿ? ಇದನ್ನ
ಅಯ್ಯೋ
ತಗೋ ಅಜ್ಜಿ, ಇದು ಗಾವಕೈತಿ ನೋಡಿ ನಿಂಬೈ.
ಹ್ಞೂ ಸರಿ, ಕರೆಕ್ಟ್ ಐತೆ ಅದು.
ಹ್ಞೂ
ಇಲ್ಲಿ ಬೇಸ್ ಬಾ ನೀನು.
ಹ್ಞೂ ಬರ್ರಿ ಇವ ಚಂಗೆ ಮಾಡತ್ತೀವಿ. ಎಲ್ಲ ಮುಸ್ಲಿಮ್ರ ಹಬ್ಬ ಆದ್ಮೇಲೆ ಚಂಗೆ ಮಾಡತ್ತೀವಿ.
ಅವ ಜಿಲ್ಲೆದನು
ಇರ್ಲಿ ಹೇಳ್ರಿ.
ಚಂಗೆ ಮಾಡೋದು ಚಂಗೆ ತಿನ್ ಬರ್ರಿ ನಾ.
ಶಲ್ಲ ಆ ಜಿಲ್ಲೆದನು
ಅಮ್ಮನ ಕೈ ಕೊಡ್ರಿ ಅದು ಕಡ್ಸಿಗೆ.
ಹಿಡಿದ್ರ ನಿಂದಿರ್ತತ್ರಿ ಅದು.
ಸುಮ್ಮನೆ ನಮ್ಮ ಮುಂದೆ ಹಿಡಿದ್ರೆ ಒಟ್ಟು ಸುಟ್ಕೊಂಡು ಹೋಗ್ಲಿ. ಒಟ್ಟು ಜೋರ್ ಇಟ್ಟಿಲ್ಲ ಅದನ್ನ, ಜೋರ್ ಇಟ್ಟರೆ ನೋಡ್ಬೇಕೈತಿ. ಬರ್ರಿ ಎಲ್ಲಾರು ಚಂಗೆ ತಿನ್ ಬರ್ರಿ. ಚಂಗೆ ಮಾಡತ್ತಾವ ರೇಣುಕಾ. ಯಾವಾಗ ಏನ್ ಬೇಕದ ಅದಕ್ಕೆ ತಂದು ಒಟ್ಟು ಮಾಡ್ಕೊಂಡ್ ತಿನ್ನೋದು ಆರಾಮ್. ನಮ್ಮ ಅಜ್ಜ ಎಲ್ಲ ತಂದಿಟ್ಟಾನ.
ಆಟ ಎಲ್ಲ ಐತ್ರಿ.
ಪವಾಡ ಬಸವೇಶ್ವರ ಅಜ್ಜ ಮಾಡಿ ಹಾಕವ್ರ ದಿಕ್ಕಿಲ್ಲ ಪಾಪ.
ಕೇಳ್ತೀರನ್ರಿ
ಜಾತನ ಪ್ಯಾಕ್ ತೆಗೆದು ಕೊಡ್ತಾರೆ ನೀನು.
ಅಮ್ಮ? ಅದು ಸಿಡಿದ್ರಿ ತಾಟ್ರ ಹಾಕ್ತಿ ಮ್ಯಾಲೆ.
ಏನಮ್ಮ?
ಇದು ಕುಡಿ ಕುದಿದು ಸಿಡಿದ್ರಿ ನಿಮ್ಗೆ ತಾಟ ಹಾಕ್ರಿ.
ಇಲ್ಲ ಇಲ್ಲ,
ಏನೋ ಪೂಜೆ ನಡೀತಾ
ಒಗದ್ಬಿಟ್ರಿ ತಟ್ಟಾಗ.
ಕಾಣ್ತೈತ್ರಿ, ಸುಡ್ದ್ರಾಗ ಹಾಕ್ಬೇಕ್ರಿ.
ಇಲ್ಲ ಇಲ್ಲಿ ತಟ್ಟಾಗ ಹೋಗ್ಬಿಟ್ಟು ತಗೋತೀನಿ ರೀ. ಅಮ್ಮ ಸುಡ್ತತ್ರಿ, ಹಾಕ್ಲಿ ಬ್ಯಾಡ್ರಿ.
ಹಾಕ್ರಮ್ಮ, ಸುಡ್ದ್ರ ಹಾಕಿರಿ ಚಲೋ ರೀ ಅದ.
ನಮ್ಮಪ್ಪ ಪೂಜೆ ಮಾಡೋಗೋ ಮತ್ತೆ ಅಂತಿದ್ರು. ನುಣ್ಣಗೆ ಇದ್ರಾಗ ಕುಂತಾನ.
ಅಮ್ಮ ನೋಡ್ರಮ್ಮ, ಹಿಂಗೆ ಮಾಡೇನ್ರಿ.
ಇಲ್ಲ ಇಲ್ಲ, ಹಾಕ್ರಿ ಹಾಕ್ರಮ್ಮ, ಬರಬರಿ ಐತ್ರಿ.
ಮ್ಯಾಗ ಮ್ಯಾಗ ಇಟ್ಬಿಡಿ. ಹ್ಞೂ, ಹಂಗ ಹಂಗ.
ಹ್ಞೂ, ಮ್ಯಾಗರ್ ಮ್ಯಾಗ ಇಟ್ಬಿಡ್ರಿ ಸಾಕು.
ಅವನು ಹಂಗತೆ ಬಿಸಿ ಬಿಸಿ ಇಡಬೇಡ ಅಯ್ಯೋ.
ಹ್ಞೂ ರೀ, ಒಂದ್ರ ಮೇಲೆ ಒಂದಿಲ್ಲ
ಮ್ಯಾಗ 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 ಇಟ್ಟು.
ಹಾ, ಒಂದ್ರ ಮ್ಯಾಗ ಒಂದೇ ಇಡುದು.
ಅಂದ್ರೆ ಭಾಳ ಆಕತ್ತಲ್ರಿ, ಕುಂದಿರ್ತಾರ ಒಂದ್ರ ಮೇಲೆ ಒಂದು.
ಹಾ, ಕುಂದಿರ್ತಾರ. ಆತಮ್ಮ ಚಂಗೆ.
ಆಯ್ತ್ರಮ್ಮ.
ಹ್ಞೂ, ಮಸ್ತಾಗಿ ನೋಡಮ್ಮ ಚಂಗೆ.
ಹ್ಞೂ ಬ್ಯಾರಿ ಬಂದವು ನೋಡ್ರಿ. ಚೊಂಗೆ ಮಾಡಿದ್ವಿ ನೋಡ್ರಿ, ಒಬ್ರು ಮೂರು ಮಂದಿ ಕೂಡಿ ಮಾಡೀವಿ. ರೇಖಮ್ಮ, ನಾನು, ಅಜ್ಜಿನ ಹೆಸರೇನಮ್ಮ? ಲಕ್ಕಮ್ಮ, ಕಮಲಮ್ಮ.
ಕಮಲಮ್ರಿ.
ಕಮ್ ಹೆಸ್ರೇ ಬರಲ್ಲ ನೋಡಿ.
ಏನು ಬಿರಿ ಐತ್ರಿ ಅಮ್ಮ?
ಬಿರಿ ಇಲ್ಕರೆ ನಮ್ಮ ನೆನಪು ಉಳಿಬೇಕಲ್ಲ ಅಷ್ಟೇ.
ಹೌದ್ರಮ್ಮ.
ಹ್ಞೂ ಹಿಂಗೆ ಯಾಕೆ ಇಟ್ರಿ? ಒಂದ್ರ ಮ್ಯಾಗ ಒಂದು ಇಡ್ಬೇಕಲ್ರಿ ಇವ್ನ. ಹಂಗೆ ಒಂದು ಹಿಂಗೆ ಒಂದು ಯಾಕೆ ಇಟ್ರಿ ಇವನ್ನ?
ಹಿಂಗೆ ಕರೆಕ್ಟ್ರಮ್ಮ. ಒಂದ್ರ ಮೇಲೆ ಒಂದಿಟ್ಟು ಮತ್ತೆ ತಾವು ಸೋರ್ತಾರಮ್ಮ, ಕರಗಿ ಸೋರ್ತಾವ್ರಮ್ಮ.
ಹ್ಞೂ ಅಂದ್ರೆ ಕರಿಗೆ ಸೋರಿದವ್ರು ಮೆತ್ತಗೆ ಆಕೈತೆ, ಒಂದ್ರ ಮ್ಯಾಗ ಒಂದು ತಿನ್ನಾಕ ಅನುಕೂಲ ಆಕೈತಿ.
ಹಿಂಗೆ ಇಟ್ಟಂದ್ರೆ ಹಂಗೆ ಮಾಡ್ರಿ, ಹಂಗೆ ಹಂಗೆ.
ಇನ್ನೇನು ಮಾಡೋದಿನ್ನ?
ಅವು ಹೊಸ ತೆಗಿದ್ರಮ್ಮ, ತೆಗ್ದು ಮ್ಯಾಲೆ ಇಟ್ಟು ಬಿಡಿದ್ರು.
ಅವೇ ಗುದ್ದಾಡೋದು ಬೇಡ.
ಯಾಕೆ ಕುಡಿದ ಗುದ್ದಾಡಿದ್ರಮ್ಮ?
ಈ ಒಂದ್ರ ಮ್ಯಾಗ ಒಂದು ಇಟ್ಟು ಪುಡಿ ಐತ್ಲೆ ಅದು, ಹಿಂಗೆ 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 ಇರಂಗಿಲ್ಲ ಅದು ಪುಡಿ ಪುಡಿ ಒಂದಕ್ಕೊಂದು ಅದು ಜಾಯಿಂಟ್ ತಂಬಲಾಗಿ ಸುತ್ತೆಲ್ಲ ನೆನಿತೈತೆ ಅದು.
ಹ್ಞೂ ರೀ. ಹೌದು, ನೀವು ಹೇಳೋದು ಕರೆಕ್ಟ್ ರೀ. ನಾ ನೀವು ಹೇಳ್ದಂಗೆ ಮಾಡಲಿಲ್ಲರಮ್ಮ.
ಹಾಂ ರೀ. ನಾನು ನಿಮ್ಮನ್ನ ನೋಡೇ ಇಲ್ಲ, ಈಗ ನೋಡೀನಿ ಹೆಂಗೆ ಇಟ್ರಿ ಅನ್ನೋದು.
ಅದಕ್ಕೆ ತೋರ್ಸಿರಮ್ಮ ಆಗಳೇನ. ಅಮ್ಮಾರಿ ಏನಂದ್ರಮ್ಮ, ನೀವು ನಮ್ಗೆ ಕಲ್ಸ್ಬೇಕಾ, ನಾವು ನಿಮ್ಗೆ ಕಲ್ಸ್ಬೇಕು.
ಹ್ಞೂ ಹ್ಞೂ ಅದನ್ನ ಎತ್ತಿ ಇದ್ರ ಮ್ಯಾಗ ಇಟ್ಬಿಡು, ಬರೋಬ್ಬರಿ ಆತಿಲ್ಲ.
ಹ್ಞೂ ರೀ.
ಬೇಕಾದ್ರೆ ಮ್ಯಾಗಟ್ಟ ಪಾಕಿದ್ರೆ ಹಾಕು, ಹಿಂಗೆ ಸೋರ್ಕೋತ ಹೋಗಿ ತಂಡೆಲ್ಲ ಇದು ನೆನಿತೈತಿ. ಹ್ಞೂ
ಇದನ್ನ ಹಾಕ್ತೀನಮ್ಮ.
ಹಾಂ ಹಾಕಿಬಿಡು. ಹಾಕಿದ ಐತೇನ ಇದ್ರ? ಆಗೈತೆ ಆಗೈತನ ಇದು?
ಇನ್ನೊಂದು ಜರ ಐತ್ರಿ,
ಆಗೈತಿ, ನೀನು ಆಗೈತೆ ಏನಿಲ್ಲ ಇದು.
ಆಗೈತ್ರ.
ಹ್ಞೂ ನೀರು ಕೊಡ್ಲೇನು? ಆಗೈತೆ ಹೇಳು, ಏನಿಲ್ಲ ಸರಿ ಕೆಲಸ.
ನೀರು ಹಾಕಿ ನೆನೆಸ್ತೈತೆ.
ಕೈಲಿ ಹಾಕಿ ನಿಂತ್ಕೋಬೇಕಮ್ಮ ತಾಟ್ನ್ಯಾಗ.
ಇದು ಹಾಕ್ಬಿಡ್ರಿ.
ಹ್ಞೂ ನೋಡ್ರಿ ಈಗ ಹೆಂಗೆ ಈಗ ಹೆಂಗೆ ಕಾಣತ್ತೆ ನೋಡ್ರಿ, ಹಿಂಗೆ ಮಸ್ತ್ ಹಿಂಗೆ.
ಇದು ಮ್ಯಾಲ. ಹ್ಞೂ, ಎಲ್ಲ ಕರೆಕ್ಟ್.
ಹ್ಞೂ ಬರೀ ಚೊಂಗೆ ರೆಡಿ ಅದು ನಮ್ಮ ಮಠದಾಗ. ಚೊಂಗೆ ತಿನ್ಬರ್ರಿ ಎಲ್ಲರೂ ವೀಕ್ಷಕರೆಲ್ಲ. ಡಿಟೇಲಾಗಿ ತೋರಿಸಿಲ್ಲ, ಯಾರಿಗೆಲ್ಲ ಡಿಟೇಲ್ ಬೇಕು ಅಂದರೆ ಡಿಟೇಲ್ ಮಾಡಿ ತೋರಿಸ್ತೀನಿ, ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ.
ಡಬಲ್ ಒಂಬತ್ತು ರೀ.
ನೋಡೋದು ಅಲ್ಲ.
ಇದು
ಹೆಂಗದ ನೋಡ್ರಿ ಡಾಕ್ಟರ.
ಇದ್ಯಾರ್ದಪ್ಪ?
ಏನಪ್ಪ ಎತ್ತ
ಹ್ಞೂ.
ಅವಂದ ಭೂತ ಇದ್ದಿಲ್ಲ.
ಭೂತಯ್ಯ.
ಹ್ಞೂ, ಅದು ಹೇಳ್ರಿ ಅಜ್ಜರ.
ಒಂದಲ್ಲ.
ಒಂದಲ್ರಿ.
ಒಂದಲ್ಲ ಒಂದಲ್ಲ.
ಹಲೋ.
ತಗೋ ಅಮ್ಮ.
ನಾ ತಗೊಂಡಿದ್ದು ನೀವು ತಗೋರಮ್ಮ.
ನಾ ರೊಟ್ಟಿ ತಿಂತೀನಪ್ಪ.
ಅಮ್ಮ ತಿನ್ನಂತೀರಮ್ಮ.
ತಿರ್ತಾರೆ ಹಿಕ್ಕಡ್ ತಿಂತಾರ.
ಯಜ್ಜ ಊಟ
ಯಾಕಡ್ತೈತಿ ನಂಗೆಲ್ಲ.
ಏನು ರೊಟ್ಟಿ?
ಚೊ ಚೊಂಗೆ ಚೊಂಗೆ ತಿನ್ಬಯ್ಯಪ್ಪ.
ಚಾಂಗೆ ಚಾಂಗೆ ಮಾಡ್ಯಾಳ ಅಂತ ನೋಡಪ್ಪ. ಹ್ಞೂ, ಶಾಗಿ ಅಲ್ಲ, ಚಾಂಗೆ.
ಶಾಂಗೆ ಅಲ್ಲ, ಚೊಂಗೆ. ನಾ ಇವತ್ತೆಲ್ಲ ಬಡಿವೆ.
ಅಲ್ಲ, ಇವತ್ತಾಗೈತೆ ಅವ್ರ ದೇವ್ರ ದಪ್ಪಡ ಅದು ಇವತ್ತ.
ನಾವ್ ಈಗ ಮಂದಿ ಎಲ್ಲ ಆಗ ಮಾಡ್ರಿ, ನಾವು ಈಗ ಮಾಡೀವಿ.
ನೀನು ನಿನ್ನ ಬ್ಯಾಳೆ ಉಗ್ಗಿ ಉಂಡೆಪ್ಪ, ನಾವು ಚಾಂಗೆ ಉಣ್ಣಕತ್ತೀವಿ ನೋಡ್ರಿ.
ಹ್ಞೂ.
ನಿನ್ನ ವಾಟಿ ನಿನ್ನ ವಾಟಿ ಕಳೆದು ಉಳ್ಯಾಲಿ.
ಕಲ್ಲಿ ಕಲ್ಲಿ ಹಚ್ಚಿ.
ನಾವು ಚಾಂಗೆ ಮಾಡೇವಿ ಇಲ್ಲಿ, ಚಾಂಗೆವು ಗುಲಾಬ್ ಜಾಂಬು. ನಿನಗೆ ಯಾಕೆ ತೋರ್ನು? ನೀವು ನಮಗೆ ನಿಟ್ರೇನು ಒಟ್ಟು ತಿಂದು ಈಗ ಬಳದಿಟ್ಟು ಹೋಗಿತ್ತು
ಹ್ಞೂ, ಸಾಕು.
ಬೋಗನ್ಯಾಗ.
ಯಾವ್ದಿತ್ತು
ಗೋಧಿ ಇದು ರೀ, ನಿನ್ನ ಬ್ಯಾಳಿ ಉಗ್ಗಿರಿ ಅಜ್ಜರ.
ನೀವು ಮಾತಾಡ್ದವ್ರು ಯಾರು? ಯಾವ್ರವ್ರು?
ಇವ್ರು ನಿಲ್ ಇದ್ರಾಗ ನಿಲ್ಗುಂದರ್ರಿ.
ಬಂದ್ ಮಾಡ್ಯಪ್ಪ, ಬಂದ್ ಮಾಡಕ್ ಬರಲ್ಲ.
ಈಗ ನಿಮ್ ಕೂಡ ಮಾತಾಡಿದ್ರಲ್ರಿ.
ಆದ್ರ ಯಾರೂ ಮುಟ್ಟಾಗಲ್ಲ ಅವನ್ನ.
ಅವ್ರ್ಯಾರ?
ಎತ್ಕೊಂಡು ನಡ್ರಿ ಅತ್ತ.
ಏನು ಏನು
ಆಯ್ತು ಅಜ್ಜರ, ಊಟ ಮಾಡಾಕತ್ತೀವ್ರಿ.
ಕಡೆಗೆ ಗೊಂಬೆಗೆ ಒಂದೆರಡು ಜೋಕ ತುಂಬಿ ಅಡಿಗೆ
ಹ್ಞೂ.
ಬಂದಿ ಮಾಡಿ.
ಮಾಡಕ್ ಹೇಳ್ರಿ.
ಅಡಿಗೆ ಗೊಂಬೆ ಮಾಡ್ತತೇನ್ರಿ ಅದು?
ನೀವು ತುಂಬಿರ್ತಿರಲ್ಲ, ಮಾತಾಡ್ಬೇಕಲ್ಲ.
ಗೊಂಬೆ ಮಾಡ್ತೀವ್ರಿ, ಆದ್ರೆ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ನೀವೇ ಮಾಡ್ಬೇಕು ನೋಡ್ರಿ.
ಏ ನನ್ನ ಕೈಯಾಗಿಲ್ಲ.
ಹಾಂ, ಅದನ್ನ ಹೇಳಿಲ್ಲ ಯಾರು.
ಮತ್ತು ನಮ್ಮ ಕೈ ಹೆಂಗೆ ಇರ್ತೈತ್ರಿ?
ಹೋಗ್ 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 ಹೋಗ್
ನಾ ಬರ್ತೇನೆ ರೀ.
ನೀವು ಸುಡ್ಗಾಡ್ದಾಗ ಕೂತು ತಪಸ್ಸು ಮಾಡಿ, ಹೆಣದ ಮ್ಯಾಗ ಕೂತು ತಪಸ್ಸು ಮಾಡಿ ಸಿದ್ಧಿ ಪಡೆದಿರಿ.
ಹೋಗ್. ಅದು ನನ್ನ ನನ್ನ ಕೆಲ್ಸಕ್ಕ.
ನಾವೇನಿಲ್ಲ, ಪುಸ್ತಕ ಬಿಟ್ರಿ ಪುಸ್ತಕ ಬಿಟ್ರಿ ಏನಿಲ್ಲ ರೀ ನಮ್ಮದ.
ಹಂಗಲ್ಲ, ನನ್ನ ಕೆಲ್ಸಕ್ಕೆ ಅದು. ನನ್ನ ಕೆಲಸ ನಾ ಮಾಡ್ತೀನಿ.
ಹ್ಞೂ.
ನಮ್ಮ ಏನ್ರ ನಿಂದಿಂದ್ರ ಈ ನೀವೊಂದು ಜಾಗ ತಗೊಂಡಿದ್ದಿ, ಎಲ್ಲ ಸುಳ್ವಾರದ ಜಾಗ ತಗೊಂಡಿದ್ದಿ, ಅದನ್ನ ನಿನಗ ಅನುಷ್ಠಾನ ಕೂತ್ ಮಾಡೋದಾಗೋದಿಲ್ಲ ಅಂದ್ರೆ ನಾ ಬಂದು ಸಿದ್ಧಿ ಮಾಡಿಕೊಡ್ತೀನಿ ನನ್ನ ಜಾಗ.
ಮತ್ತು ಅದು ನಿಮ್ಮದ ಕೆಲಸ ಅಲ್ರಿ. ಹ್ಞೂ ರೀ. ಹ್ಞೂ ಹ್ಞೂ
ಯಾಕಪ್ಪ ಒಂದ್ ತಿಂಗಳ ಕುಂದ್ರ ಜಾಗದ ಮೂರ್ ತಿಂಗಳು ಕುಂತು ಅದನ್ನ ಶುದ್ಧ ಆಗೋತನ ಹೇಳುದಿಲ್ಲ.
ಹ್ಞೂ.
ಇಂಥ ಮಾಡ್ತೀನಿ ನಾ.
ಹ್ಞೂ ಹ್ಞೂ.
ಇವು ಇವು ಅಡಿಗೆ ಮಾಡೋದು ನಿಂಬುದು.
ಅಡುಗೆ ಮಾಡೋದು
ಏನು ಮಾಡೋದಪ್ಪ, ನಮಗೂ ಒಂದು ಕಡೆ ಆ ಕಡೆಯೂ ಬಿಡಾಕ ಬಾರ್ದು, ಈ ಕಡೆ ಹಿಡಿಯಾಕ ಬಾರ್ದು.
ಅದು ಹಿಡ್ದಿದ್ದು ಬಿಡಕ್ಕೆ ಬರೋದು.
ಅಲ್ಲಿ ಅಣ್ದಿನಿಗೆ ಒಂದು
ಮತ್ತೆ ಆಗಲೇ ಪಟ್ಟನ್ ಸಿಟ್ಟಿಗೆರ ಅಂದಿ.
ನಾನು ನೋಡಿದ್ರೆ ಆಯ್ತಾ ತೋರಿ ಅಂತೇಳಿ.
ಹಂಗಾರಿ ಆಮೇಲೆ ಇರಂಗಿಲ್ಲ, ಆ ಪಟ್ನೆ ಬರ್ತೈತೆ ಅದು ಒಮ್ಮೊಮ್ಮೆ ಉಗ್ರ.
ಏನು ಮಾಡಿದ್ರಿ ಅಲ್ಲಿ ಅವರು ಗುರುಗಳು ಬೈತಾರೆ ಮುಂಜಾನೆ ಬೇದ್ರಿಲ್ಲ ಬರೇ ಅದಕ್ಕೆ ಏನೋ ಅಂದ್ರಪ್ಪ, ಒಂದು ನೆನಪಿಲ್ಲ ನನಗೂ.
ಶಿವ ಮಾಡಿ.
ನಾನು ಸೇವೆ ಮಾಡ್ಲಾರ್ದ ಅಭ್ಯಾಸ ಮಾಡಾಕಿನಿ ಹಂಗೆ ಅಂತೇಳಿ ಅವ್ರು ಬೇದ್ರ. ಏನು ಮಾಡೋದು, ಅಲ್ಲಿ ಅವ್ರ ಕೈಯಾಗ ಸಿಕ್ಕೊಂದೀವಿ ಗುರುಗಳ ಕೈಯಾಗ.
ಹ್ಞೂ ಹೌದು.
ಲಾಣ ದಿನಾಗ ಅವರು ಮಠಕ್ಕೆ ಬರುವಾರಿ, ಮಠ ಹಾಳಾಕತಿ, ಈ ಇವ್ರು ಒದರಾಡ್ತಾರೆ, ಅಲ್ಲೇ ಅವ್ರು ಒದರಾಡ್ತಾರೆ. ಮುಪ್ ನಾನು ಮುದುಕಾಗಿನಿ, ನನ್ನ ಯಾರು ಜೋಪಾನ ಮಾಡೋರು ಬಿಟ್ಟು ಹೋದ್ರ ಬಿಟ್ಟು ಬಿಟ್ಟು ಹೋದ್ರ ಅಂತ ಅವ್ರು ಎತ್ತಾರೆ.
ಹೌದು.
ಏನು ಮಾಡೋದ, ಈಗ ಇಲ್ಲಿ ಬಂದು ಸಿಕ್ಕೊಂದು ಇದು ಒಂದು.
ಇವ್ರಾಗ ಹಿಂಗತ್ತಾರ.
ಹಾಂ.
ಆಗಲೇ ಉಣ್ಣಕ್ ಕುಂದ್ರಾಗ ಅಂದಲ್ವ, ಆಟ ಮಾಡಿಬಿಡ್ರಿ ಬರಬರ ಯಾಕತ್ತಿ.
ಬರಬ್ರಿ ಆಕತಿ.
ಅಲ್ಲಿ ಹಿಂದಗಡೆ ಹೇಳ್ತಾಳ, ಅವ್ರಿಗೆ ಗೊತ್ತಾಗೈತಿ.
ಹ್ಮ್.